ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿಯ ಏಳನೇ ದಿನದ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ದೇವಿಯ ಉಗ್ರ ರೂಪವಾದ ಕಾಳರಾತ್ರಿ ದೇವಿಯನ್ನ ಆರಾಧನೆ ಮಾಡಬೇಕು. ಈ ದೇವಿಯು ಮೂರು ಕಣ್ಣುಗಳನ್ನು ಹೊಂದಿದ್ದು ಕತ್ತೆ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಾರೆ. ಕಾಳರಾತ್ರಿ ದೇವಿಗೆ ನಾಲ್ಕು ಕೈಗಳು, ಬಲಗೈಯಲ್ಲಿ ವರಮುದ್ರೆ ಮತ್ತು ಅಭಯ ಮುದ್ರೆ ಭಂಗಿಯಲ್ಲಿ ಇರುತ್ತೆ. ಆಕೆ ಭಕ್ತರಿಗೆ ಆಶೀರ್ವಾದ ಮತ್ತು ರಕ್ಷಣೆಯನ್ನ ನೀಡ್ತಾರೆ. ಎಡಗೈಯಲ್ಲಿ ಕಬ್ಬಿಣದ ಖಡ್ಗ ಮತ್ತು ಕತ್ತಿಯನ್ನ ಹಿಡ್ಕೊಂಡಿರ್ತಾರೆ. ಕಡು ಕಪ್ಪು ಮೈಬಣ್ಣವನ್ನ ಹೊಂದಿರೋ ಈಕೆ ದುರ್ಗಾದೇವಿಯ ಉಗ್ರವಾದ ರೂಪ ಅಂತಾನೆ ಹೇಳ್ಬೋದು. ನಾಲಿಗೆಯನ್ನ ಅವಳ ಬಾಯಿಂದ ಹೊರಗಡೆ ಚಾಚಿಕೊಂಡಿರೋದನ್ನ ನೋಡಬಹುದು. ಮತ್ತೆ ಬೆಂಕಿ ಜ್ವಾಲೆಗಳು ಅವಳನ್ನ ಸುತ್ತುವರೆದಿರುತ್ತೆ. ಇದು ಅವರ ಸ್ವಭಾವ ಮತ್ತು ದುಷ್ಟತನವನ್ನ ಸುಡುವ ಸಾಮರ್ಥ್ಯವನ್ನ ತೋರಿಸುತ್ತೆ. ಕಪ್ಪು ಬಣ್ಣ ಮತ್ತು ನಿರ್ಭೀತ ನಡವಳಿಕೆಯೊಂದಿಗೆ ಕಾಳರಾತ್ರಿ ದೇವಿಯು ಭಯ ಮತ್ತು ನಕಾರಾತ್ಮಕತೆಯನ್ನ ತೊಡೆದು ಹಾಕ್ತಾರೆ. ಅವರನ್ನ ಪೂಜೆ ಮಾಡೋದ್ರಿಂದ ಭಕ್ತರನ್ನ ಕಷ್ಟಗಳಿಂದ ರಕ್ಷಣೆ ಮಾಡ್ತಾರೆ, ಅಡೆತಡೆಗಳನ್ನ ನಿವಾರಣೆ ಮಾಡ್ತಾರೆ ಮತ್ತೆ ಅವರಿಗೆ ಶಕ್ತಿ, ಧೈರ್ಯವನ್ನ ಕೊಡ್ತಾರೆ. ಪೂಜಾ ಸಮಯವನ್ನ ಈಗಾಗಲೇ ನಾನು ತಿಳಿಸಿದ್ದೀನಿ. ಬೆಳಗ್ಗೆ ಏಳು ಗಂಟೆ ಒಳಗಾಗಿ ಬೆಳಗಿನ ಪೂಜೆನ ಮಾಡ್ಬೋದು. ಅಂದರೆ ಬೆಳಗ್ಗೆ ಐದು ಹದಿನೈದರಿಂದ ಏಳು ಗಂಟೆ ಒಳಗಾಗಿ ಬೆಳಗಿನ ಪೂಜೆನ ಮಾಡ್ಕೋಬಹುದು. ಮಧ್ಯಾಹ್ನದ ಅಮೃತ ಗಳಿಗೆ ಮತ್ತು ಅಭಿಜಿತ್ ಮುಹೂರ್ತ ಎರಡೂ ಜೊತೆಲೇ ಇರುತ್ತೆ, ಹನ್ನೆರಡು ಹದಿನೈದರಿಂದ ಎರಡು ಇಪ್ಪತ್ತರ ತನಕ. ಹಾಗೆ ಇನ್ನು ಸಂಜೆ ಪೂಜೆ ಮಾಡುವಂಥವ್ರು ಆರು ಗಂಟೆ ನಂತರ ಸಂಜೆ ಹೊತ್ತು ಪೂಜೆ ಮಾಡ್ಕೋಬಹುದು. ಈ ದೇವಿಗೆ ನೈವೇದ್ಯವಾಗಿ ಕುರುಕಲು ತಿಂಡಿಗಳನ್ನು ಇಡ್ಬೋದು. ಸರಸ್ವತಿ ಪೂಜೆನೂ ಕೂಡ ಜೊತೆಯಲ್ಲೇ ಮಾಡೋದ್ರಿಂದ ಏನೆಲ್ಲ ನೈವೇದ್ಯ ಇಡಬೇಕು ಅಂತ ಹೇಳಿದ್ದೀನಿ. ಅದರ ಜೊತೆಗೆ ನಿಪ್ಪಟ್ಟು, ಚಕ್ಕಲಿ, ಕೋಡ್ಬಳೆ ಅಥವಾ ಅಕ್ಕಿ, ಬೆಲ್ಲ ಇದನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ಅಂದರೆ ಒಂದು ಬಟ್ಲಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಒಂದು ಹಚ್ಚು ಬೆಲ್ಲನ ಇಟ್ಟು ನೈವೇದ್ಯವಾಗಿ ಕಾಳರಾತ್ರಿ ದೇವಿಗೆ ಅರ್ಪಿಸಬೇಕು. ಇನ್ನು ಈ ದೇವಿಗೆ ಪ್ರಿಯವಾದ ಹೂವು ಅಂದರೆ ಸಂಜೆ ಹೊತ್ತು ಹರಳೋ ಅಂಥ ಸೂಜಿ ಮಲ್ಲಿಗೆ ಅಥವಾ ಸಂಜೆ ಮಲ್ಲಿಗೆ ಏನು ಹೇಳ್ತೀವಿ, ಜಾಜಿ ಹೂವು ಅಂತ ಏನು ಹೇಳ್ತೀವಿ, ಈ ಹೂವೇನಾದರೂ ಸಿಕ್ಕಿದ್ರೆ ನೀವು ನಾಳಿನ ಪೂಜೆಗೆ ಉಪಯೋಗಿಸ್ಬಹುದು. ಅಥವಾ ಯಾವುದೇ ಕೆಂಪು ಅಥವಾ ಬಿಳಿ ಹೂಗಳನ್ನು ಪೂಜೆಗಾಗಿ ಉಪಯೋಗಿಸಬಹುದು. ನಾಳೆಯ ಬಣ್ಣ ಪಿಕಾಕ್ ಬ್ಲೂ ಅಥವಾ ಡಾರ್ಕ್ ಗ್ರೀನ್ ಅಂತ ಕೂಡ ಹೇಳ್ಬೋದು. ಈ ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಂಡು ದೇವಿ ಸರಸ್ವತಿ ಮತ್ತು ಕಾಳರಾತ್ರಿ ದೇವಿ ಇಬ್ಬರನ್ನು ಕೂಡ ನಾವು ಆರಾಧನೆ ಮಾಡಬೇಕು. ಈಗಾಗಲೇ ಸರಸ್ವತಿ ಪೂಜೆ ವಿಧಾನನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋನ ನೋಡ್ಬೋದು. ಕಾಳರಾತ್ರಿ ದೇವಿಯ ಅವತಾರದ ಕಥೆಯನ್ನು ಚಿಕ್ಕದಾಗಿ ಹೇಳ್ತೀನಿ ಕೇಳಿ. ರಾಕ್ಷಸರ ಸಂಹಾರಕ್ಕಾಗಿ ದುರ್ಗಾದೇವಿ ನಾನಾ ಅವತಾರಗಳನ್ನು ಪಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಈ ಕಾಳರಾತ್ರಿಯ ರೂಪ ಕೂಡ. ದುರ್ಗಾದೇವಿ ರಕ್ತ ಬೀಜಾಸುರನ ಸಂಹಾರದ ಸಮಯದಲ್ಲಿ ಅವನ ಜೊತೆ ಯುದ್ಧ ಮಾಡುವಾಗ ಅವನ ಒಂದು ಹನಿ ರಕ್ತ ಭೂಮಿಗೆ ಬೀಳ್ತಾ ಇದ್ದಾಗೆ ಆ ಅದರಿಂದ ಲಕ್ಷಾಂತರ ರಕ್ತ ಬೀಜಾಸುರರು ಹುಟ್ಕೊಳ್ತಾ ಇದ್ರು. ಇದು ಅವನಿಗೆ ಬ್ರಹ್ಮನಿಂದ ಸಿಕ್ಕಿರೋ ವರ ಆಗಿರುತ್ತೆ. ಇದನ್ನ ತಡೆಯೋ ಸಲುವಾಗಿ, ಅವನ ರಕ್ತ ಭೂಮಿಗೆ ಬೀಳಬಾರ್ದು ಅನ್ನೋ ಸಲುವಾಗಿ ದುರ್ಗಾದೇವಿಯ ಉಗ್ರ ರೂಪವಾದ ಕಾಳರಾತ್ರಿ ರೂಪ ಹೊರಬರುತ್ತೆ. ಹೀಗೆ ರಕ್ತ ಬೀಜಾಸುರನ ಒಂದು ಹನಿ ರಕ್ತ ಕೂಡ ನೆಲದ ಮೇಲೆ ಬೀಳ್ದ ಹಾಗೆ ತನ್ನ ನಾಲಿಗೆಯನ್ನು ವಿಸ್ತಾರವಾಗಿ ಹರಡಿ ಆ ರಕ್ತ ನೆಲದ ಮೇಲೆ ಬೀಳದೆ ಇರೋ ಹಾಗೆ ತಡೀತಾರೆ. ಇದರಿಂದ ದುರ್ಗಾದೇವಿ ರಕ್ತ ಬೀಜಾಸುರನ ಸಂಹಾರವನ್ನ ಮಾಡಿ ವಿಜಯವನ್ನ ಸಾಧಿಸ್ತಾರೆ. ಹಾಗೆ ಮನುಷ್ಯರ ಜೀವನದಲ್ಲೂ ಕೂಡ ಅಷ್ಟೇ, ಕಷ್ಟ, ನೋವು, ದುಃಖ, ವಾಮಾಚಾರ, ಭಯ, ಪ್ರೇತ ಬಾಧೆ ಇಂಥದ್ದೆಲ್ಲ ಏನೇ ಸಮಸ್ಯೆಗಳಿದ್ರೂ ಕೂಡ ಈ ದಿನ ಕಾಳರಾತ್ರಿ ದೇವಿನ ಆರಾಧನೆ ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳನ್ನು ಆ ತಾಯಿ ನಿವಾರಣೆ ಮಾಡ್ತಾರೆ. ಇನ್ನು ಈ ದೇವಿಯ ಮಂತ್ರ ಕೂಡ ಈ ರೀತಿ ಇದೆ. ಓಂ ದೇವಿ ಕಾಲರಾತ್ರಿಯೈ ನಮಃ. ಯಕ್ವೇಣಿ ಜಪಕರ್ಣಪೋರ ನಗ್ನಕರಸ್ಥಿತ ಲಂಬೋ ಸ್ಥಿತಿ ಕಾರ್ಣಿಕಾಕರ್ಣಿ ತೈಲ ಭಯಕ್ತ ಶರೀರಿಣಿ ವಂ ಪಾದೋಲ್ಲಾಸ ಲೋಹ್ಲತಾ ಕಂಠ ಕುಶಾನ ಭರ್ದನ್ ಮೂರ್ಧಂ ಧ್ವಜ ಕೃಷ್ಣ ಕಾಲರಾತ್ರಿ ಭಯಂಕರಿ. ಈ ಮಂತ್ರದ ಉಚ್ಚಾರಣೆ ಸ್ವಲ್ಪ ಕಷ್ಟ ಇದೆ, ಹಾಗಾಗಿ ಹೇಳಕ್ ಬರಲ್ಲ ಅನ್ನೋರು ಮೇಲ್ಗಡೆ ಇರುವಂಥ ಚಿಕ್ಕ ಮಂತ್ರ ಹೇಳ್ಕೊಳ್ಳಿ. ಓಂ ದೇವಿ ಕಾಲರಾತ್ರಿಯೈ ನಮಃ. ಇದನ್ನ ನೂರ ಎಂಟು ಸಲ ಹೇಳಬೇಕು. ಬೇರೆ ಮಂತ್ರ ಸ್ತೋತ್ರಗಳನ್ನ ಹೇಳ್ತಾ ಇದ್ರೆ ಹನ್ನೆರಡು ಸಲ ಹೇಳ್ಕೊಳ್ಳಿ. ಇವತ್ತು ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ಐದು ಹದಿನೈದರಿಂದ ಬೆಳಗ್ಗೆ ಏಳು ಗಂಟೆ ಒಳಗಾಗಿ ಕಳಸ ಸ್ಥಾಪನೆ ಮಾಡಿ ನೀವು ನವರಾತ್ರಿ ಪೂಜೆನ ಪ್ರಾರಂಭ ಮಾಡ್ಬೋದು. ಯಾಕೆಂದರೆ ಬೆಳಗ್ಗೆ ಏಳು ಗಂಟೆವರೆಗೂ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡಿ. ಬೆಳಗ್ಗೆ ಮಾಡೋದಕ್ಕಾಗಲಿಲ್ಲ, ಸಂಜೆ ಮಾಡ್ಬೋದಾ ಅಂದರೆ ಸಂಜೆ ಆರು ಗಂಟೆಯಿಂದ ಮಾಡಬಹುದು. ಒಂದು ದಿನ ಅಥವಾ ಮೂರು ದಿನಕ್ಕೆ ಅಖಂಡ ದೀಪ ಹಚ್ಚೋರು ಕೂಡ ಇದೇ ಮುಹೂರ್ತದಲ್ಲೇ ಅಖಂಡ ದೀಪ ಹಚ್ಚಬೇಕು. ಸೋಮವಾರ ಇಪ್ಪತ್ತೊಂಬತ್ತನೇ ತಾರೀಕು ಸಪ್ತಮಿ ತಿಥಿ, ಮೂಲ ನಕ್ಷತ್ರ. ಆ ದಿನ ಸರಸ್ವತಿ ಪೂಜೆ ಮತ್ತು ಕಾ ಕಾಲರಾತ್ರಿ ದೇವಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವೆಲ್ಲ ನೈವೇದ್ಯಗಳು, ಹೂಗಳು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?